ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಸಂಡೂರು ರಸ್ತೆಯಲ್ಲಿ ಬರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ನಡೆದ ಶ್ರೀ ದೇವರಾಜು ಅರಸೂರವರ ಒಂದು ನೂರ ಹತ್ತನೇ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ತಾಲೂಕು ಆಡಳಿತ ತಾಲೂಕು ಪಂಚಾಯತ್ ಪಟ್ಟಣ್ ಪಂಚಾಯಿತಿ ಹಾಗೂ ಹಿಂದುಳಿದ ವರ್ಗಗಳ ಇಲಾಖೆ ಕೂಡ್ಲಿಗಿ ಇವರ ಸಮ್ಮುಖದಲ್ಲಿ ನಡೆದ ಶ್ರೀ ದೇವರಾಜು ಅರಸೂರವರ ಶೋಷಿತರ ಅಭಿವೃದ್ಧಿ ಹರಿಕಾರ ನೊಂದವರ ನಂದಾದೀಪ ಮೌನ ಕ್ರಾಂತಿಯ ಹರಿಕಾರ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಆಗಿ ಅವರ ಆಡಳಿತದ ಅವಧಿಯಲ್ಲಿ ರಾಜ್ಯಕ್ಕೆ ಉತ್ತಮವಾದ ಆಡಳಿತ ಜನ ಮೆಚ್ಚುವಂತಹ ಅನೇಕ ಯೋಜನೆಗಳನ್ನು ಜನರಿಗೆ ಮೂಲಭೂತ ಸೌಕರ್ಯಕ್ಕಾಗಿ ಅನೇಕ ಯೋಜನೆಗಳನ್ನು ಜಾರಿ ಮಾಡಿ ರಾಜ್ಯದಲ್ಲಿ ಉಳ್ಳವರನ್ನ ಎದುರು ಹಾಕಿಕೊಂಡು ಉರುಳುವವನೇ ಭೂಮಿಯ ಒಡೆಯ ಎಂಬ ಕಾಯ್ದೆಯನ್ನು ಸಹ ಜಾರಿ ಮಾಡುವುದರೊಂದಿಗೆ ಅನೇಕ ದೀನದಲಿತರಿಗೆ ತೆರಿಗೆ ಧಮನಿರತರಿಗೆ ಭೂಮಿಗಳನ್ನ ಕಿತ್ತುಕೊಂಡಿರುವಂತಹ ಭೂ ಒಡೆಯರಿಂದ ಕಸಿದು ಬಡವರಿಗೆ ಭೂಮಿಯನ್ನು ಹಂಚುವುದರ ಮೂಲಕ ಅಂಬೇಡ್ಕರ್ ಅವರ ಕನಸನ್ನ ನನಸು ಮಾಡುವ ನಿಟ್ಟಿನಲ್ಲಿ ದೇವರಾಜ್ ಅರಸೂರವರು ತಮ್ಮ ಮುಖ್ಯಮಂತ್ರಿ ಸ್ಥಾನವನ್ನು ಸಂವಿಧಾನಕ್ಕೆ ನ್ಯಾಯಯುತವಾದಂತಹ ಆಡಳಿತ ನಡೆಸಿದರು ಹಾಗೆ ಜಾರಿ ಮಾಡುವವರ ಜೊತೆಗೆ ಈಗಲೂ ಅವರ ಯೋಜನೆಗಳು ಸಾರ್ವಜನಿಕ ವಲಯದಲ್ಲಿ ಜನಪರ ಯೋಜನೆಗಳು ಮೆಚ್ಚುಗೆಯಾಗಿದೆ ಎನ್ನುವ ಪ್ರಮುಖ ಅಂಶಗಳನ್ನು ಮುಖ್ಯ ಭಾಷಣಕಾರರಾದ ಗೋವಿಂದ ರಾಜ್ ಬಾರಿಕೇರ ಇವರು ಮಾತನಾಡಿದರು ಈ ಸಂದರ್ಭದಲ್ಲಿ ನಾನು ಕ್ಷೇತ್ರದ ಸಾಧಕರಿಗೆ ಸನ್ಮಾನವನ್ನ ಮಾಡಲಾಯಿತು ವೇದಿಕೆಯಲ್ಲಿ ಕೂಡ್ಲಿಗಿ ತಹಶೀಲ್ದಾರ್ ವಿಕೆ ನೇತ್ರಾವತಿ ಕಾರ್ಯಕ್ರಮವನ್ನ ಉದ್ಘಾಟಿಸಿದರು ಈ ಸಂದರ್ಭದಲ್ಲಿ ಹಿಂದುಳಿದ ವರ್ಗಗಳ ತಾಲೂಕ ಕಲ್ಯಾಣ ಅಧಿಕಾರಿಗಳಾದ ಶಾಮಪ್ಪ ಇವರು ಪ್ರಾಥಮಿಕವಾಗಿ ಮಾತನಾಡಿದರು ವೇದಿಕೆಯಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವ್ಲಿ ಶಿವಪ್ಪ ನಾಯಕ್ ತಾಲೂಕ ಪಂಚಾಯಿತಿ ಕೆ ನರಸಪ್ಪ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ವೆಂಕಟೇಶ್ ಸಿಡಿಪಿಒ ಅಧಿಕಾರಿಯಾದ ಮಾಲುಂಬಿ ಮಧ್ಯಾಹ್ನ ಉಪಹಾರ ಯೋಜನೆ ಸಹಾಯಕ ನಿರ್ದೇಶಕರಾದ ಕೆಜಿ ಆಂಜನೇಯ ಉನಿಕೆ ಒಬೋವ ರಾಜ್ಯಾಧ್ಯಕ್ಷರಾದ ಉಮೇಶ್ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರಾದ ಪಿ ಶಿವರಾಜ್ ಇನ್ನೂ ಅನೇಕ ಗಣ್ಯರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು ವರದಿ ತಿಪ್ಪೇಸ್ವಾಮಿ

ಸಹಕಾರಿ ಕಾಯ್ದೆಗಳನ್ನು ಜಾರಿಗೆ ತಕ್ಕಂಥದ್ದು ಕೈಗಾರಿಕಾ ನಿಗಮವನ್ನು ಸೃಷ್ಟಿ ಮಾಡಿರುವ ಅನೇಕ ನೀರಾವರಿ ಯೋಜನೆಗಳನ್ನು ಅವರು ಜಾರಿಗೆ ತಗೊಂಡು ಹಿಂದುಳಿದ ವರ್ಗಗಳ ವಸತಿ ನಿಲಯಗಳನ್ನು ಸ್ಥಾಪನೆ ಮಾಡಿರುವಂಥದ್ದು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಹಿಂದುಳಿದ ವರ್ಗಗಳ ವಸತಿ ನಿಲಯದ ಸ್ಥಾಪನೆಯ ರೂಪಾಯಿ ಅರಸುರವರು ಹೀಗಾಗಿ ಎಷ್ಟೋ ಗ್ರಾಮೀಣ ಬಡ ಕುಟುಂಬದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಗರಗಳಿಗೆ ಬಂದು ವಸತಿ ನಿಲಯದಲ್ಲಿಂದು ಅಧ್ಯಯನ ಮಾಡಿ ಅವರು ಉದ್ಯೋಗವನ್ನು ಪಡೆಯಲಿಕ್ಕೆ ಮತ್ತು ಈ ದೇಶದ ಚರಿತ್ರೆಯನ್ನು ತಿಳಿಲಿಕ್ಕೆ ಶೈಕ್ಷಣಿಕವಾಗಿ ಪ್ರಗತಿ ಹೊಂದಕ್ಕೆ ಸಾಧ್ಯವಾಗುವ ಸದಾವಕಾಶವನ್ನು ಮಾಡಿಕೊಟ್ಟಂತವರು ಭೂ ಸುಧಾರಣೆ ಕಾಯ್ದೆಯನ್ನ ಜಾರಿಗೆ ತಂದವರು ವಿಚಿತ್ರ ಅಂತೇಳಿದರೆ ಭೂ ಸುಧಾರಣಾ ಕಾಯ್ದೆಯನ್ನ ಜಾರಿಗೆ ತರಲಿಕ್ಕೆ ಸ್ವತಃ ನೆಹರು ಅವರಿಗೆ ನೆಹರು ಅವರಿಗೆ ಭಯ ಇರ್ತದೆ ಭಯಪಡಿಸ್ಕೊಳ್ತಾ ಇದ್ದರು ಅವರಿಗೆ ಆಗ್ತಿರಲಿಲ್ಲ ಆದರೆ ದೇವರಾದ ಅರಸರವರು ಲ್ಯಾಂಡ್ ಆಕ್ಟ್ ಆ್ಯಕ್ಟನ್ನು ಜಾರಿಗೆ ತಗೊಂಡು ಬಂದರು ಸ್ವತಃ ಕಾಂಗ್ರೆಸ್ನಲ್ಲಿ ಅಸಂಖ್ಯಾತವಾದ ಲೆಕ್ಕವಿಲ್ಲದಷ್ಟು ಭೂಮಿಯನ್ನು ಹೊಂದಿರುವಂಥ ಶ್ರೀಮಂತ ನಾಯಕರುಗಳಿದ್ದರು ಅವರು ಮನೆ ಆಗ್ಲಿಲ್ಲ ಒಂದು ರೀತಿಯಲ್ಲಿ ضر بندو بندو سر سر بندو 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 ಒಬ್ಬ ವ್ಯಕ್ತಿ ಸಣ್ಣ ಪುಟ್ಟ ವಾರಿಗಳನ್ನ ಹಿಡಿದು ಅವನು ಕೆಲಸ ಮಾಡ್ತಾ ಇರ್ತಾನೆ ಈ ವೃತ್ತಿ ಮಾಡಿದ ಸಾಕಷ್ಟು ಹಣ ಅಂತ ಸರಿ ಆ ವ್ಯಕ್ತಿ ತನ್ನ ಹೆಂಡತಿ ಮಕ್ಕಳ ಸಮೇತ ಡೆಲ್ಲಿಗೆ ಹೋಗ್ತಾನೆ ಅಲ್ಲಿ ಕೆಲವು ವರ್ಷಗಳಿರ್ತಾನೆ ಅವನ ಅಂದ್ಕೊಂಡಂತೆ ಹಣ ಗಳಿಸ್ಲಿಕ್ಕೆ ಸಾಧ್ಯ ಆಗಂಗಿಲ್ಲ ಎಂದು ನೀನು ಊರಿಗೆ ವಾಪಾಸ್ ಅಂತ ಹೇಳಿ ಬರ್ತಾ ಇರಬೇಕಾದಾಗ ಡೆಲ್ಲಿಯ ರಸ್ತೆಯನ್ನು ದಾಟಬೇಕಾದಾಗ ಅಪಘಾತ ಆಗುತ್ತೆ ಹಣದಿಂದ ಆರೈಕೆ ಮಾಡಿಕೊಂಡು ಡೆಲ್ಲಿ ಒಂದು ಪತ್ರಿಕೆಯಲ್ಲಿ ಹೋಗ್ತಾನೆ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿರುವ ದೇವರಾಜ್ ದರಸರ್ ಇಂದು ಕರ್ನಾಟಕ ಭವನಕ್ಕೆ ಬರಲಿದ್ದಾರೆ ಕರ್ನಾಟಕ ಭವನದ ಎದುರಿಂದ ಒಂದು ರಸ್ತೆಯಲ್ಲಿ ಆ ವ್ಯಕ್ತಿ ಕಾಯ್ದು ಹೊಂದಿರುತ್ತಾನೆ ದೇವರ ದಾಸರವರು ಕಾರು ನೀನು ರಸ್ತೆ ಮಾರ್ಗವಾಗಿ ಕರ್ನಾಟಕ ಭವನಕ್ಕೆ ತೀರ್ವನ್ನ ಪಡಿಬೇಕಾಗಿರುತ್ತೆ ಆ ಕಲ್ಲುನಿಟ್ಟಿದ ಸಮುದಾಯದ ವ್ಯಕ್ತಿ ಕೈ ಮುಗಿದುಕೊಂಡು ಕೊಟ್ಟಿರ್ತಾನೆ ದೂರದಿಂದ ದೇವರ ದಾಸರವರು ನೋಡ್ತಾನೆ ನೋಡಿ ಅವರು ಕರ್ನಾಟಕ ಭವನದ ತಮ್ಮ ಕಚೇರಿಗೆ ಹೋಗ್ತಾರೆ ಅವಾಗ ಅವರ ಆಪ್ತ ಸಲಹೆ ಸಲಹೆಗಾರ ವೆಂಕಾಚರಪತಿ ಅಂತ ಈಗಿನ ಚಂದ್ರಶೇಖರ್ ನಲ್ಲಿ ಎನ್ನುವ ಮರದಾರರ ತಂದೆ ಅವರು கை முகித்தேன் கை முகித்தி ஃபாரி வியாபார மாத டெல்லி அபாத்தி கலந்து கொண்டே அவன்கூக்கே ஹண இல்ல ஒர்பிள் சாப்பிட்டு அரசர் அவ்வளோ அவன் சாகி கழிச்சு புனா அவ்வளோ கல்லே கூ ಕಾರನ್ನ ನಿಲ್ಲಿಸಿಿಸಿ ಹೇಳ್ತಾರೆ ನೋಡಪ್ಪ ಹೀಗೆಲ್ಲ ಯಾರದೋ ಮಾತು ಕೇಳಿಕೊಂಡು ಈ ಕೆಲಕ ನೀನು ಊರಲ್ಲಿ ಹೋಗಿ ಸಂಪುಟ ಕೆಲಸ ಮಾಡಿ ಜೀವನೋಪಾಯವನ್ನು ಮಾಡು ಎಂದು ಕೇಳಿ ಹೋಗ್ತಾನೆ ಆ ವ್ಯಕ್ತಿಯ ಕಣ್ಣಲ್ಲಿ ನೀರು ಹರಿಯುತ್ತಾರೆ ಒಬ್ಬ ರಾಜಕಾರಣಿಗೆ ಒಬ್ಬ ಅಧಿಕಾರಿಗೆ ಎಂತ ಉನ್ನತ ಸ್ಥಾನ ಹೋದರೂ ಕೂಡ ಜನಸಾಮಾನ್ಯರ ನೋವನ್ನು ಅರಿಯುವ ಸಂವೇದನೆಗಳ ಇರದೇ ಇದ್ರೆ ಅವನ ಜನನಾಯಕ ಆಗಲಿಕ್ಕೆ ಸಾಧ್ಯ ಇರುತ್ತೆ ದೇವರಾದ ಅರಸರವರಿಗೆ ಅಂತ ಅಸಂಕರಣ ಇತ್ತು ಪ್ರೀತಿ ಇತ್ತು ಆ ಕಾರಣದಿಂದಾಗಿ ಮೂರು ದಶಕಗಳು ನಾಲ್ಕು ದಶಕಗಳು ಕಳೆದರೂ ಕೂಡ ಇವತ್ತಿಗೂ ಕೂಡ ಜನಮಾನಸದಲ್ಲಿ ದೇವರಾಜ ಅರಸರವರ ಯೋಜನೆಗಳು ಮತ್ತು ಅವರ ಮಾನವೀಯ ಜೀವನೆಯ ಗುಣಗಳನ್ನು ಸ್ಪರ್ಶಿಸ ನಾವು ಎಲ್ಲರೂ ಕೂಡ ಇವತ್ತು ಸ್ಮರಣೆ ಮಾಡಬೇಕಾಗಿದೆ ಎನ್ನುವುದು ನಮಗೆ ಅನ್ನಿಸ್ತದೆ ಹಾಗಾಗಿ ಈಗ ದೇವರಾಜ ಅರಸರವರ ಕುರಿತಾಗಿ ಸುದೀರ್ಘವಾದ ಅಧ್ಯಯನಗಳನ್ನು ಚಿಂತನೆಗಳನ್ನು ಮಾಡೋದರ ಮೂಲಕ ಅವರನ್ನು ಅರಿಯುವಂಥ ಕೆಲಸವನ್ನು ನಾವು ಮಾಡೋಣ ಅಂತ ಹೇಳಿ ನಾನು ಮಾತನ್ನು ಮುಂದೆ ಚಿಂತಿಸಬಹುದಾದರೆ ಖಂಡಿತ ಈ ಚಿಂತನೆಯನ್ನು ನೀವು ಅನುಸರಿಸಬಹುದಾದರೆ ಅನುಸರಿಸಲಿಕ್ಕೆ ಸಾಧ್ಯ ಆದರೆ ಈ ದಿನದ ಬಳಕೆ ನಮಗೆ ದೇವರಾದ ಅರಸು ಇಪ್ಪತ್ತು ಎಂಟು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಮೈಸೂರು ಜಿಲ್ಲೆಯ ಹೊಸೂರು ತಾಲೂಕಿನ ಕಲ್ಲ ಹಳ್ಳಿಯ ಪಕ್ಕದ ಬೆಟ್ಟದ ಪುರದ ಪಕ್ಕದ ಬೆಟ್ಟದ ಕುಂಡ ಎನ್ನುವ ಒಂದು ಪುಟ್ಟ ಗ್ರಾಮದಲ್ಲಿ ದೇವರ ಜನಿಸಿದರು ತಂದೆ ದೇವರ ತಾಯಿ ದೇವಿ ರಮಣಿ ಎಂಬ ಕುಟುಂಬದಲ್ಲಿ ಜನಿಸಿದರು ಇವರು ತಮ್ಮ ಅಜ್ಜೆಯ ಮನೆಗೆ ಅವರ ತಂದೆಯವರು ಅಳೆಯ ಅಳೆಯುತ್ತ ಮನೆಗೆ ಅಂತ ನಮ್ಮ ಭಾವಿ ಬಂದರು ಪ್ರಾಥಮಿಕ ಶಿಕ್ಷಣವನ್ನು ಕಲ್ಲು ಅಡಿಯಲ್ಲಿ ಕಲಿತು ಮುಂದೆ ವಿದ್ಯಾಭ್ಯಾಸದ ಹೆಚ್ಚುವರಿಗಾಗಿ ಮೈಸೂರಿಗೆ ಬಂದು ಮೈಸೂರಿನಲ್ಲಿ ವಿದ್ಯಾಭ್ಯಾಸವನ್ನು ಮಾಡುವುದು ಇವರು ಬಿ ಎಸ್ ಸಿ ಪದವಿಯನ್ನು ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಕಲಿತು ಬಿ ಎಸ್ ಸಿ ಪದವಿಯನ್ನು ಕಲಿತ ದೇವರಾದ ಅರ್ಥ ಪುನಃ ಊರಿಗೆ ತಮ್ಮ ಗ್ರಾಮದಲ್ಲಿ ತೋಟಗಾರಿಕೆ ಕೃಷಿ ಜೀವದ ಹೋಲಿ ಸಾಕಾಣಿಕೆ సంధ్య ప్రయోగాత్మక కృషి పాల్గొంటు అర బహుశా స్వాతంత్రపూర్వద సమాజిక వ్యవస్థ అత్యంత ఉన్నత విద్యాభ్యసలు యావదే సర్కారి నౌకరి ಕೃಷಿ ಕೃತ್ಯಗಳಿಗೆ ತಮ್ಮ ಇಂತಹ ದೇವರ ಅರ್ಥವರಿಗೆ ಶಿಖಾರಿ ಮಾಡುವುದಾದರೆ ತುಂಬಾ ಇಷ್ಟವಾದ ಕೆಲಸ ಮಾಡಿದರು ಅವರೊಬ್ಬ ಪೈಲ್ವಾನರಾಗಿತ್ತು ಕೊನೆಯವರೆಗೂ ಕೂಡ ಕಲ್ಲಹಳ್ಳಿಯ ಹಳ್ಳಿಯ ಅಂತ ಹೇಳಿ ವಿಧಾನ ಮಂಡಲದಲ್ಲಿ ಅವರನ್ನು ಕಲಿತಾ ಇದ್ದರು ಹಳ್ಳಿಯ ಪತ್ರಿಕೆಯು ಒಂದು தெளிய मतदार교호다라고 ಕೂಡ ತನ್ನ ಗ್ರಾಮೀಣ ಸೊಬಗ ಅದರ ಬಿರಣೆ ಅವರ चापंना वती राजकीय वांगी अंतर्गत विद्रोह ಮತ್ತು ಬದಲಾವಣೆಯ क्रांतिபூಷನ ಆಗಿ ಕಂಡುಬರುತ್ತಿರುತ್ತದೆ alkaloids เดียวदर्शನರು ಇದೀಗ ರಾಜಕೀಯ 체ತೆ ಎನ್ನುವ खूप ವಿದಿಂದಾಗಿರುವ ಮುಕ್ತಿ ರಾಜಕರಣೆಯಾಗಿ ನಿಂತುಕೊಂಡರು ಅವರ تواریخ ವಿವರಣೆಯನ್ನ ನಾವು ಮಾಡಿ ಅವರ ಹೆಂಡತಿ ಚಿಕ್ಕಮ್ಮಣಿಯನ್ನು ಸಾವಿರದ ಒಂಬೈನೂರ ಮೂರರಲ್ಲಿ ದೇವರಾಜ ಅರಸರವರ ವಿವಾಹವಾಗಿದೆ ಸಾವಿರದ ನಾಗರತ್ನ ಎನ್ನುವ ಮಗಳಿದ್ದು ಭಾರತಿ ಎನ್ನುವ ಮಗಳಿದ್ದು ಕೆಂಪರಸ ಎನ್ನುವ ಕೆಂಪರಾಜ ಅರಸರು ಎನ್ನುವ ಆದರೆ ದೇವರಾಜ ಅರಸರವರ ಕೌಟುಂಬಿಕ ಜೀವನ ಫಲ ನಮ್ಮ ಮಾತಿಗೆ ಈ ಕುಟುಂಬವನ್ನು ಕೇಂದ್ರೀಕರಿಸಿರುವ ವ್ಯಕ್ತಿ ಸಮಾಜಕ್ಕೆ ಏನೂ ಕೂಡ ಆಸ ಕುಟುಂಬವೇ ಪ್ರಧಾನ ವ್ಯಕ್ತಿ ಸಮಾಜಕ್ಕೆ ಒಳಿತು ದಲಿತ ಸಮುದಾಯಗಳನ್ನು ರಚಿಸುವುದೇ ನನ್ನ ಕೆಲಸ ಎಂಬ ಮಾಡಿಕೊಂಡು ಅರಸರು ಇಂಥ ಅರಸರವರ ಕುರಿತಾಗಿರುವ ಇನ್ನೊಂದು ಅಂತ ಹೇಳಿದ್ರೆ ಅರಸರವರ ಕುರಿತಾಗಿರತಕ್ಕ ಜನಪರ ಯೋಜನೆಗಳು ಬಹುಶಃ ಎಷ್ಟು ಉಪನ್ಯಾಸಗಳಾದರೂ ಕೂಡ ಇರುವದ್ದು ಅರುಸರವರ ಯೋಜನೆಗಳ ಮಹಾಪೂರ್ವ ತಲೆಯ ಮೇಲೆ ಮಹಾಪೂರ್ವ ಕನಿಷ್ಠ ಪದ್ಧತಿಯನ್ನ ನಿಷೇಧ ಮಾಡಿದ್ದು ಸಾವಿರದ ಒಂಬೈನೂರ ಎಪ್ಪತ್ಮೂರರ ನಮ್ಮ ಸಮಾಜಕ್ಕೆ ಅಂತ ಒಂದು ಅಸಹ್ಯತಾರವನ್ನು ಎದೆಗೆ ಬಿದ್ದ ಅಕ್ಷರದಲ್ಲಿ ದೇವರು ಮಹಾದೇವರು ಅನ್ನು ಕಡೆಗೆ ಬರೀತಾರೆ ಮಲವನ್ನು ಸ್ವಚ್ಛಗೊಳಿಸುವ ಶೌಚಾಲಯವನ್ನು ಸ್ವಚ್ಛಗೊಳಿಸುವ ಒಬ್ಬ ಅಜ್ಜ ರಸ್ತೆಯ ಪಕ್ಕದಲ್ಲಿ ಶೌಚಾಲಯವನ್ನು ಕೂಗಿಸ್ತಾ ಇರ್ತಾರೆ ಆ ಅಜ್ಜನ ಮೊಮ್ಮಗ ಶಾಲೆಗೆ ಹೋಗ್ತಾ ಇರ್ತದ ನೋಡುತ್ತದೆ ಅಜ್ಜನ್ ಶಾಲೆಗೆ ಹೋಗಿ ಮನೆಗೆ ಬಂದಾಗ ಅಜ್ಜ ಮನೆಗೆ ಕೂತಿರ್ತಾನೆ ಅರ್ಜನ್ ನೋಡಿ ಅಜ್ಜ ನಾನು ಇವತ್ತು ನೋಡಿದೆ ಎಲ್ಲಿ ರಸ್ತೆ ಪಕ್ಕದಲ್ಲಿ ನೀನು ಏನೋ ಅಲ್ಲಿ ಸ್ವಚ್ಛ ಮಾಡ್ತಾ ಇದ್ದೀನಿ

ಲಿಂಗಿಕ ಜೀವನ ವಿಶೇಷ ಅಂತ ಅದ್ಭುತ ಓದುಕರಾಗಿದ್ದು ಅವರು ಕಾತ್ಮಾ ಅಂಬೇಡ್ಕರ್ ಮತ್ತು ರೋಹಿಯಾ ಅವರ ಕುರಿತಾಗಿ ಆಳವಾಗಿ ಅಧ್ಯಯನವನ್ನು ಮಾಡಿದ್ದು ಅವರ ಅಧ್ಯಯನಶೀಲತೆ ವಿಧಾನಮಂಡಲದಲ್ಲಿ ದೈತ್ಯ ದೊಡ್ಡ ಶಕ್ತಿ ಅಂತಿರುವಂತಹ ಇಂದಿರಾ ಗಾಂಧಿಯನ್ನು ಮೆಟ್ಟಿಗೆಲ್ಲಬಹುದಾ ಅಂತ ಅಂತಸತ್ವ ಅವರಿಗೆ ತಂದು ಕೊಟ್ಟಿದ್ದ ಅವರು ಆಳವಾದ ಇಂತಹ ಅಂಬೇಡ್ಕರ್ ಅವರು ಇಂಪ್ಲಿಮೆಂಟ್ ಮಾಡೋದಾದ್ರೆ ಸುಲಭದ ಮಾತ ಅದನ್ನು ಅವರು ಉಳ್ಳುವವನೇ ಭೂಮಿಯ ಎನ್ನುವ ಎದೆಗಾರಿಕೆಯ ಮಾತನ್ನ ಹೇಳಲಿಕ್ಕೆ ಸುಲಭ ಆಗ್ತದೆ ಇಲ್ಲ ಅವರು ಡೆಲ್ಲಿಗೆ ಹೋಗ್ತಾ ಇತ್ತು ಇಂದಿರಾ ಗಾಂಧಿ ಅವರಿಗೆ ತಿಳಿ ತಿಳಿ ಹೇಳ್ತಾ ಇತ್ತು ನೇರವಾಗಿ ಅಲ್ಲಿಂದ ಅವರು ಒಪ್ಪಿಗೆಯನ್ನು ಪಡೆದುಕೊಂಡು ಬಂದು ಇಲ್ಲಿ ಪುಡಾರಿ ಯಾವುದೇ ಲೀಡರ್ಗಳನ್ನು ಲೆಕ್ಕಕ್ಕಿಟ್ಟುಕೊಳ್ಳದೆ ಶಾಸನಗಳನ್ನು ಜಾರಿಗೆ ಮಾಡಿ ಕಾನೂನನ್ನ ಅವರು ಅನುಷ್ಠಾನಗೊಳಿಸೇ ಇರಲಿಲ್ಲ ಈ ಸಾಮರ್ಥ್ಯ ಈ ಎದೆಗಾರಿಕೆ ಇದ್ದು ದೇವರಾಜ ಅರಸರವರಿಗೆ ಬೇರೆ ಸಾಧ್ಯತೆ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ದೇವರಾಜ ಅರಸರವರು ಮೈಸೂರು ರಾಜ್ಯವನ್ನ ಎನ್ನುವ ಹೆಸರನ್ನು ತೆಗೆದು ಕರ್ನಾಟಕ ಎನ್ನುವ ಹೆಸರನ್ನು ಮಾಡಿದರು ವಿಶೇಷ ಅಂತ ಹೇಳಿದರೆ ದೇವರಾಜ ಅರಸರವರ ಹಳೆಯ ಮೈಸೂರು ಪ್ರಾಂತಕ್ಕೆ ಸೇರಿದವರು ಭಾವನಾತ್ಮಕವಾಗಿ ಮೈಸೂರು ಎನ್ನುವ ಹೆಸರಿನ ಮೇಲೆ ಅವರು ಅವರದ್ದೇ ಆದ ಭಾವನಾತ್ಮಕತೆ ಇತ್ತು ಆದರೆ ಭಾವನಾತ್ಮಕತೆಯನ್ನು ಬದಿಗಿಟ್ಟು ಕರ್ನಾಟಕ ಎನ್ನುವ ಹೆಸರನ್ನು ಅವರ ಜಾರಿಗೆ ತಕ್ಕ ಕುವೆಂಪು ಅರಸರವರನ್ನ ನಿಜವಾಗಿಯೂ ಕರ್ನಾಟಕ ಎನ್ನುವ ಹೆಸರನ್ನ ನೀಡುವ ಎಣೆಗಾರಿಕೆ ಎಂದದ್ದು ಇಪ್ಪತ್ತು ಅಂಶಗಳಾಂಧಿ ಎಂದು ಗೆಲ್ಲುವುದು ಆದರೆ ಇಪ್ಪತ್ತು ಅಂಶಗಳ ಯೋಜನೆಯನ್ನು ಜಾರಿಗೆ ತಂದದ್ದು ಅದನ್ನ ಅನುಷ್ಠಾನಗೊಳಿಸಿರುವಂಥದ್ದು ದೇವರ ವಿಧವಾ ವಿಧುವಾವೇತನವನ್ನು ಜಾರಿಗೊಳಿಸಿದ್ದು ಸಾಮಾಜಿಕ ನ್ಯಾಯದ ಅಧಿಕಾರರಾಗಿರತಕ್ಕ ದೇವರ ದರ